ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಂದರೆ ಎರಡು ವರ್ಷ ಕೆಳಗಡೆ ಬೀದರ್ ನಗರದ ಬೋಂಬಿಡಿ ಕಾಲೇಜಿನಲ್ಲಿ ಆಧರಣೀಯ ಕನ್ನಡ ಕಟ್ಟಾಳಗಳು ಸಾಹಿತಿಗಳಾಗಿರ್ತಕ್ಕಂಥ ಸಿದ್ದರಾಮಪ್ಪ ಮಾಸಿಮಠಿ ಅವರ ಅನಿಸಿಕೆಯಂತೆ ಅವರ ಇಚ್ಛೆಯಂತೆ ಈ ಸಂಘ ಒಪ್ಕೊಂಡಿತು ಅದಾದ ನಂತರ ಪ್ರತಿ ತಿಂಗಳು ತಮಗೆಲ್ಲ ಗೊತ್ತಿದ್ದ ಹಾಗೆ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಅವರು ಪ್ರತಿಭಾ ಪರಿಚಯ ಅಂತಕ್ಕಂಥ ವಿಶಿಷ್ಟ ಕಾರ್ಯಕ್ರಮ ಅವರು ಪರಿಚಯ ಮಾಡಿಕೊಟ್ರು ಪ್ರತಿಭಾ ಪರಿಚಯ ಮೂಲಕ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಸಾಹಿತ್ಯಗಳನ್ನು ಕವಿಗಳನ್ನು ಹೊರಗೆ ಹಾಕ್ತಕ್ಕಂಥ ಒಂದು ವಿಶೇಷ ಪ್ರಯತ್ನ ಮಾಡಿದ್ರು ಸೊ ಅದರ ಹಿನ್ನೆಲೆಯಲ್ಲಿ ವಚನಾಮೃತ ಕನ್ನಡ ಸಂಘದ ಮೂಲಕ ಅನೇಕ ಶರಣರ ಪರಿಚಯ ಜೊತೆಗೆ ಅವರ ಜೀವನದ ಒಂದು ಅತ್ತೊಮ್ಮದ ವಿಚಾರಗಳನ್ನು ಈ ಸಮಾಜಕ್ಕೆ ಕೊಡಬೇಕಂತ ಸಂಕಟ ಸಂಕಲ್ಪನ ಮಾಡಿ ಎರಡು ವರ್ಷ ಕೆಳಗಡೆ ಅವರು ವಚನಾ ಕನ್ನಡ ಸಂಘದ ಹುಟ್ಟುಹಾಕಿದರು ಎರಡು ವರ್ಷದ ನಿಮಿತ್ತ ನಾವೆಲ್ಲರೂ ರಂಗಮಂದಿರಕ್ಕೆ ಸೇರೋಣ ಹೇಳಿ ನಮ್ಮನ್ನೆಲ್ಲ ಇಲ್ಲಿ ಕರೆ ಕರೆತಂದಂಥ ಆದರ್ಣೀಯ ಸಿದ್ದರಾಮಪ್ಪ ಮಾಸಿಮಡಿಯವರೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಶುಭಾಶಯ ನೋಡಿ ಆಶೀರ್ವಾದ ಮಾಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ವಂದಿಸಿ ಈ ಕಾರ್ಯಕ್ರಮದ ಸಂಘ ನಮ್ಮ ಬೀದರ್ ನಗರದ ಕಿತ್ತುರಾಣಿ ಚೆನ್ನಮ್ಮ ಹೊರತಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ಸಮಾಗಣದಲ್ಲಿ ಉಡುಪಿ ಕೃಷ್ಣ ಹೋಟೆಲಲ್ಲಿ ಪ್ರತಿ ತಿಂಗಳ ಒಂದು ಉಪನ್ಯಾಸ ಮಾಲೆ ನಡೀತಾ ಇತ್ತು ಅದರಲ್ಲಿ ಪ್ರತಿಯೊಬ್ಬ ಇಬ್ಬರನ್ನು ಒಬ್ಬ ನಮ್ಮ ವಚನ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಶರಣರ ಪರಿಚಯ ಮಾಡ್ತಕ್ಕಂಥ ಶರಣ ಕೋಡಿಗಳನ್ನ ಕಂತಾರೆ ಅದರಲ್ಲಿ ಶಿವಶರಣೆ ಬೊಂತಾದೇವಿ ಇರ್ಬೋದು ಶಿವಶರಣ ಮರಳ ಶಂಕರದೇವ ಇರ್ಬೋದು ಶಿವಶರಣೆ ದುಪ್ಪದ ಗೊಗ್ಗವ ಇರ್ಬೋದು ಶಿವಶರಣ ಮಡಿವಾಳ ಮಾಚಿದೇವ ಇರ್ಬೋದು ಶಿವಶಣ ಅಕ್ಕ ನಾಗಮ್ಮ ಇರ್ಬೋದು ಮುಕ್ತಾಯಕ್ಕ ಇರ್ಬೋದು ಚನ್ನಬಸವಣ್ಣನವರ ವಚನಗಳು ಹಾಗೂ ವೈಚಾರಿಕತೆ ಇರ್ಬೋದು ಜೊತೆಗೆ ಅಷ್ಟಾವಣ ಮೃತ್ಯಾಚಾರ ಅಂತಕ್ಕಂಥ ವಿಷಯಗಳ ಬಗ್ಗೆ ಇರ್ಬೋದು ಅಲ್ಲಂಪ್ರಭು ದೇವರ ಒಂದು ಅವರ ಒಂದು ಸಾಧನೆ ಇರ್ಬೋದು ಕಿನ್ನರಿ ಬೊಮ್ಮೆ ಇರ್ಬೋದು ಶಿವಶಣ ಗಂಗಾಂಬಿಕಾ ಹಾಗೂ ನೀಲಾಮಿಕಾ ಹಾಗೂ ಸಿದ್ದರಾಮೇಶ್ವರ ವಚನ ನಾನು ಕೆಲವೊಂದು ಮಾತ್ರ ಹೇಳ್ತಾ ಇದ್ದೀನಿ ಹೀಗೆ ಅನೇಕ ಶರಣರು ಈ ವಚನ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಯೋಗದಾನವನ್ನು ನಮ್ಮ ಪೀಳಿಗೆ ನೀಡಬೇಕು ಆ ಮೂಲಕ ಈ ಸಮಾಜದಲ್ಲೂ ಸದೃಢ ಸಮಾಜ ಕಟ್ಟಬೇಕಂತ ಹಂಬಲದಿಂದ ಅದನ್ನು ಸಿದ್ದರಪ್ಪ ಮಾಸಿ ಮಾಡೋರು ಬಹಳ ಆಸಕ್ತಿಯಿಂದ ಕೇವಲ ಆಸಕ್ತಿಯಿಂದ ಬಂದಿರತಕ್ಕಂಥವ್ರು ಕೇವಲ ಜ್ಞಾನದ ದೇಹದ ಜೊತೆಗೆ ಜೊತೆಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾರವ್ರು ಪ್ರತಿ ತಿಂಗಳ ಅದೊಂದು ವಿಶೇಷತೆ ಸೊ ಹಾಗಾಗಿ ನಾವು ಎರಡು ವರ್ಷದ ಕಾರ್ಯಕ್ರಮ ಮಾಡಬೇಕು ನಾವು ಇಲ್ಲಿ ಎರಡು ದಿನ ಕಾರ್ಯಕ್ರಮ ಮಾಡೋಕ್ಕೆ ನಿಶ್ಚಯ ಮಾಡಿದ್ದೀವಿ ಅದಕ್ಕೆ ತಾವು ಸ್ವಾಗತ ಸಮಿತಿ ಹೇಳಿ ಅವರು ನನ್ನ ಇದು ಬಂದಾಗ ನಾನು ಅವರ ಒಂದು ಅನಿಸಿಕೆ ನಾನು ನಿರಾಕಾರ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ ಸರ್ ನಮಗೆಲ್ಲ ಈ ಸಾಹಿತ್ಯ ನಾನಂತೂ ಇದ್ದೇ ಇರ್ತೀನಿ ಇಲ್ಲಿಲ್ಲ ನಿಮ್ಮದಾಗಬೇಕಂದಾಗ ಒಂದಿಷ್ಟು ಹಳದ ಸೇವೆ ಮಾಡ್ತಕ್ಕಂಥ ಅವಕಾಶ ಕೂಡ ಕೊಟ್ಟಿದ್ದಾರೆ ಅವರು ಹಾಗಾಗಿ ಒಂದಿಷ್ಟು ಪ್ರಯತ್ನ ಕೂಡ ನಾವು ಮಾಡಿದ್ವಿ ಒಟ್ಟಾರೆ ಬರ್ತಕ್ಕಂಥ ದಿನಗಳಲ್ಲಿ ವಚನಾಮೃತ ಕನ್ನಡ ಸಂಘ ಭಾಳ ಬಹು ನಾವಿ ನೋಡಿ ಎಷ್ಟು ಶಾಂತಿ ಇದೆ ಇವತ್ತು ರಂಗ ಬಂದಿರಂದ್ರೆ ಈ ಶಾಂತವಾಗಿರ್ತಕ್ಕಂಥ ಈ ಪಟ್ಟದೇವರ ರಂಗಮಂದಿರದಲ್ಲಿ ಅಂಥ ವೈಚಾರಿಕ ವಿಚಾರಗಳನ್ನು ನೀವು ಗುಣಪಡಿಸಲಿದ್ದಾರೆ ಅಂದರೆ ಬಂದಿರತಕ್ಕಂಥ ಅನಾಮಿಗಳು ಸತತವಾಗಿ ರಾತ್ರಿವರೆಗೆ ಏನಪ್ಪ ಅಂದ್ರೆ ಅನೇಕ ಗೋಷ್ಠಿಗಳು ಅನೇಕ ಕವಿಗೋಷ್ಠಿಗಳು ವಿಚಾರಗಳು ಅನೇಕ ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ನಗರದಿಂದ ಬಂದು ಈ ವಚನದ ಸಾಹಿತ್ಯದ ವೇದಿಕೆಯಲ್ಲಿ ಅವರು ಜ್ಞಾನ ನೀಡಲಿದ್ದಾರೆ ಅದರ ಸಂಪೂರ್ಣ ಏನಪ್ಪ ನಾವು ಬೀದ ಜನತೆ ತೆಗೆದುಕೊಳ್ಬೇಕು ಮುಂದಿನ ವಚನ ಕನ್ನಡ ಸಂಘದ ಎಲ್ಲ ಸಾಮಾಜಿಕ ಕಾರ್ಯಗಳಿಗೂ ಸಾಹಿತ್ಯ ಕಾರ್ಯಕ್ರಮಗಳಿಗೂ ಮತ್ತು ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗೂ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಪ್ಲಸ್ ಇರ್ತಕ್ಕಂಥ ಉಪಸ್ಥಿತಿ ಎಲ್ಲ ಸಜ್ಜನ ಬಂಧುಗಳು ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಸಹಕಾರ ಮಾಡಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸಿರ್ತೇನೆ ಜಯ